ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ ಗಿಡ ಈ ಗಿಡದ ಹೆಸರು ಬಂದು ಆಲ್ ಸ್ಪೈಸ್ ಅಂದ್ಬಿಟ್ಟು, ಅಂದರೆ ಕನ್ನಡದಲ್ಲಿ ಸರ್ವ ಸಾಂಬಾರ್ ಅಂತಾರೆ ಇದನ್ನು. ಈ ಗಿಡದಲ್ಲಿ ತುಂಬ ಔಷಧಿ ಗುಣಗಳಿದ್ದಾವೆ ಅಂತ ಹೇಳ್ತಾರೆ. ಮತ್ತು ಇದು ಈ ಮಲೆನಾಡು ಸೈಡು ತುಂಬ ಚೆನ್ನಾಗಿ ಬರೋಂಥ ಗಿಡ ಇದು. ಈ ತಂಪಿನ ಜಾಗದಲ್ಲಿ ಈ ಮಲೆನಾಡು, ಕೊಡಗು, ಈ ಕಡೆ ಕೂರ್ಗು, ಈ ಕಡೆ ಎಲ್ಲ ತುಂಬ ಅದ್ಭುತವಾಗಿ ಬರೋಂಥ ಸಸ್ಯ. ಅಂದರೆ ನಮ್ಮ ಕಡೆನೂ ಬರುತ್ತೆ, ನಮ್ಮ ಕಡೆಗಿಂತ ಆ ಕಡೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಗಿಡ ಒಂದು ಒಂದು ಏಳು ಅಡಿ ಇರ್ಬೋದು, ನನಗಿನ್ನ ತುಂಬ ಹೈಟ್ ಇದೆ ಇದು. ಒಂದು ಏಳು ಅಡಿ ಬರುತ್ತೆ, ಬಂದಿದೆ. ಇದನ್ನು ಹಾಕಿ ಸುಮಾರು ಒಂದು ನಾಲ್ಕು ವರ್ಷ ಆಗ್ತಾ ಬಂತು ಹತ್ತತ್ರ. ನಾಲ್ಕು ವರ್ಷಕ್ಕೆ ನೋಡಿ ಇನ್ನೂ ಇಷ್ಟೇ ಇದೆ. ಇದು ಎಲೆ ಕೂಡ ಮಾರಾಟ ಮಾಡ್ಬೋದು. ಇದರಲ್ಲಿ ಎಲೆಲೇ ತುಂಬ ಔಷಧಿ ಗುಣಗಳಿದ್ದಾವೆ ಅಂತ ಹೇಳ್ತಾರೆ. ಮತ್ತು ಇದನ್ನು ದಿನನಿತ್ಯ ಬಳಸ್ತಕ್ಕಂಥ ಅಡುಗೆಗಳು, ಈ ಬಿರಿಯಾನಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು, ಸಖತ್ತಾಗಿರುತ್ತೆ, ಫ್ಲೇವರ್ ಸೂಪರಾಗಿ ಬರುತ್ತೆ ಬಿರಿಯಾನಿ. ಮತ್ತು ಬಾತ್ಗಳು ಏನೇ ಮಾಡ್ತಿರಲ್ಲ ನೀವು ಬಾತ್ಗಳು, ಆ ಥರದಕ್ಕೆಲ್ಲ ಇದನ್ನು ಎಲೆನ ಹಾಕಿ ಹಾಕಿರೆ ತುಂಬ ಚೆನ್ನಾಗಿ ಬರುತ್ತೆ. ಇದರದ್ದು ಇನ್ನೊಂದು ವಿಶೇಷತೆ ಏನಂದರೆ, ಈ ಎಲೆ ಒಂದು ಎಲೆಯಲ್ಲಿ ಲವಂಗ, ಜಾಕಾಯಿ ಮತ್ತು ಚಕ್ಕೆ ಈ ಮೂರದ್ದು ಫ್ಲೇವರು ಇದು ಒಂದು ಎಲೆ ಒಳಗೆ ಸಿಗುತ್ತೆ. ತುಂಬ ಅದ್ಭುತವಾದಂಥ ಒಂದು ಗಿಡ ಇದು. ಇದೇನು ಮೇಂಟೆನೆನ್ಸ್ ಏನಿಲ್ಲ ಇದಕ್ಕೆ, ಏನು ಮೇಂಟೆನೆನ್ಸ್ ಮಾಡೋಂಗಿಲ್ಲ, ಸುಮ್ಮನೆ ಹಾಕ್ಬಿಟ್ಟು ಬಿಡ್ಬೋದು. ಇದನ್ನು ಅರಣ್ಯ ಕೃಷಿ ಬೇಕಾದ್ರೂ ಮಾಡ್ಬೋದು ಜೊತೆ ಇದ್ರ ಜೊತೆಗೆ. ನೋಡಿ ತುಂಬ ಚೆನ್ನಾಗಿರುತ್ತೆ. ನಾವು ಮನೆಗೆ ಯಾವಾಗಾದರೂ ಒಂದು ಟೈಮ್ ಯೂಸ್ ಮಾಡ್ತಾ ಇರ್ತೀವಿ. ಮತ್ತು ಇದಕ್ಕೆ ಇನ್ನೊಂದು ಏನಂದರೆ, ಈ ರೋಗಗಳೆಲ್ಲ ಕಮ್ಮಿ, ಇದಕ್ಕೆ ರೋಗನೂ ಕಮ್ಮಿ ಬರೋದು. ಮತ್ತು ಕೀಟಗಳಂತೂ ಇದಕ್ಕೆ ಬೀಳೋದೇ ಇಲ್ಲ ಬಿಡ್ರಿ. ಏಕೆಂದರೆ ಎಲೆನೇ ಸ್ವಲ್ಪ ಖಾರ ಖಾರವಾಗಿರುತ್ತೆ, ಹಂಗಾಗಿ ಇದಕ್ಕೆ ಸ್ವಲ್ಪ ಕೀಟಗಳು ಈ ಥರದವೆಲ್ಲ ಬೀಳೋದೇ ಕಮ್ಮಿ. ರೋಗ ಈ ಥರದವು ಏನು ಕಮ್ಮಿನೇ, ಜಾಸ್ತಿ ಬೀಳಲ್ಲ. ಮತ್ತು ಸ್ವಲ್ಪ ನೀರು ಚೆನ್ನಾಗಿ ಕೊಡ್ಬೇಕು ಇದಕ್ಕೆ. ಯಾಕೆಂದರೆ ಆವಾಗಲೇ ಹೇಳ್ದಂಗೆ ತಂಪಿನ ಪ್ರದೇಶದಲ್ಲಿ ತುಂಬ ಅದ್ಭುತವಾಗಿ ಬೆಳೆಯೋಂಥ ಒಂದು ಗಿಡ ಇದು.
ತುಂಬ ಹೈಟ್ ಹೋಗೋಂಥ ಗಿಡ, ಬೆಳೆದು ಹೆಮ್ಮರ ಆಗೋಂಥ ಒಂದು ಗಿಡ ಇದು. ಆದರೆ ನಮ್ಮದು ಅತಿಯಾದ ಮಳೆ ಇಲ್ಲದ ಕಾರಣ ಈ ಥರ ಜಾಸ್ತಿ ಬೆಳೆಯಲ್ಲ, ಬೆಳವಣಿಗೆ ಬರಲ್ಲ ಅಂತ ಹೇಳ್ತಾರೆ ಇದ್ರ ಬಗ್ಗೆ ತುಂಬ ತಿಳ್ಕೊಂಡಿರೋರು. ಮತ್ತು ಎಲ್ಲ ಅಡುಗೆಗಳಿಗೂ ಕೂಡ ಇದನ್ನು ಉಪಯೋಗಿಸ್ಬೋದು. ಮತ್ತು ಇದರಲ್ಲಿ ಜ್ಯೂಸು ಎಲ್ಲ ಮಾಡ್ತಾರೆ, ಜ್ಯೂಸು ಕಾಫಿ ಟೀ ಒಳಗಾಗೂ ಮಾಡ್ತಾರೆ. ಸಾಧ್ಯ ಆದರೆ ಇನ್ನೊಂದು ವೀಡಿಯೋದಲ್ಲಿ ಇದರದ್ದು ಯಾವ ಥರ ಜ್ಯೂಸ್ ಮಾಡೋದು ಅಂತಂದ್ಬಿಟ್ಟು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ಫಸ್ಟು ನಾವು ಕುಡಿದು ಹೇಳ್ಬೇಕಲ್ವ ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ನೋಡಿ ಈ ಥರ ಇದೆ ಎಲೆಗಳು. ಒಂದು ಇದೊಂದೇ ಗಿಡ ಇರೋದು ನಮ್ಮಲ್ಲಿ, ನಾನು ಹಾಕ್ಕೊಂಡಿರೋದು ಇದೊಂದೇ ಗಿಡ. ಈ ಹೆಸರಲ್ಲೇ ಕೊಟ್ಬಿಟ್ಟಿದ್ದಾರೆ ನೋಡಿ, ಸರ್ವ ಸಾಂಬಾರ್ ಅಂದ್ಬಿಟ್ಟು. ಅಂದರೆ ಎಲ್ಲದಕ್ಕೂ ಉಪಯೋಗಿಸ್ಬೋದು ಸಾಂಬಾರಿಗೆ ಅನ್ನೋ ಥರ. ನೀವು ಇದ್ರದ್ದು ಹಸಿ ಎಲೆನೇ ಕಿತ್ತು ಒಂದ್ಸಲ ಸ್ಮೆಲ್ ತಗೋಬೇಕು. ಆ ಮಸಾಲೆಗಳ್ದು ಫ್ಲೇವರೆಲ್ಲ ನಿಮಗೆ ಆ ಎಲೆಲೇ ಗೊತ್ತಾಗ್ಬಿಡುತ್ತೆ, ಆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ.